ಹಣಕಾಸು ಸಂಸ್ಥೆಗೆ ಇಲ್ಲ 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 ಅಧ್ಯಕ್ಷರೇ, ಮುಗಿಸ್ತೇನೆ ಇನ್ನ ಐದು ಹತ್ತು ನಿಮಿಷ.
ಸಾಕು. ಅಲ್ಲ, ಅಧ್ಯಕ್ಷ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ವಾಲ್ಮೀಕಿ ಬಗ್ಗೆ ನೀವು ಏನೆಲ್ಲ ಸಬ್ಜೆಕ್ಟ್ ತಗೊಂಡ್ರೆ ಆಗ್ತದಾ?
ವಾಲ್ಮೀಕಿ ನಿಗಮ ಅಂತ ಓದ್ತಾ ಇದ್ದಾನೆ, ವಾಲ್ಮೀಕಿ ನಿಗಮ ಅಂತ ಓದ್ತಾ ಇದ್ದಾನೆ.
ಯಾವ ಯಾವ ಇಲ್ಲಿ ಪೇಪರ್ ಇಟ್ಕೊಂಡು ನಾವೇನ್ ಮಾಡುದು? ಟೈಮ್ ಎಲ್ಲಿದೆ ಇಲ್ಲಿಗ?
ಇವತ್ತೈತಲ್ಲ ಈ ಎಲ್ಲಾ ಸಮಾಜಗಳು ಇದನ್ನ ಓದ್ತೀನಿ, ನೀವು ಓದಾಕ ಕೊಡೋಲ್ರಿ.
ಈಗ ಆಯ್ತು. ಅಲ್ಲ, ನೀವು ವಾಲ್ಮೀಕಿ ಬಗ್ಗೆ ಮಾತು ಬೇಗ ಮುಗಿಸಿ.
ನಾನ್ ನಿಮ್ನ ಮೆಚ್ಕೊಂಡೆ, ಎಲ್ಲಾರು ಸದಸ್ಯರಿಗೆ ಅಧ್ಯಕ್ಷರಿಗೆ ನೀವು ಎಲ್ಲಾರ್ಗೂ ಏನೋ ಉಪದೇಶ ಹೇಳಿದ್ರಿ, ಅದ್ ನಾವು ಮೆಚ್ಕೊಂಡೆ. ಒಂದು ಹತ್ತು ನಿಮಿಷ ನಮಗೆ ಮಾತಾಡ್ಕೊಡು, ಹತ್ತು ನಿಮಿಷ.
ಅಲ್ಲ, ನೀವು ಏನು ಯಾವ ಸಬ್ಜೆಕ್ಟ್ ತಗೊಳ್ತೀವಿ? ವಾಲ್ಮೀಕಿ ಬಗ್ಗೆ ಮಾತಾಡಿದ್ದೆ
ನಾವು ಉತ್ತರ ಕರ್ನಾಟಕದಿಂದ ಯಾರನ್ನ ಮಾತಾಡ್ಬೇಕು ಬೇಡ, ಎಲ್ಲಾ ದಕ್ಷಿಣ ಕರ್ನಾಟಕದವ್ರಿಗೆ ಕೊಟ್ಟಿರಿ ನೀವು.
ಸರಿಯಾಗಿ ಮಾತಾಡ್ಬೇಕಲ್ಲ. ಉತ್ತರ ಉತ್ತರ ಕನ್ನಡ ಗೌರವ ಉಳಿಸಬೇಕು ನೀವು.
ಉತ್ತರ ಕರ್ನಾಟಕದವ್ರಿಗೆ ಅವಕಾಶ ಕೊಡ್ರಿ, ಅವರಂತೂ ಸಹ ಸರ್ಕಾರದಾಗಂತೂ ಉತ್ತರ ಕರ್ನಾಟಕ ಹತ್ತಿರ್ತಾರ, ನೀವರ ಅವಕಾಶ ಕೊಡ್ರಿ, ಮಾತಾಡಕ್ ಕೊಡ್ರಿ.
ಏನೇನೋ ಮಾತಾಡಿ ಅವ್ರ ಗೌರವ ತೆಗೆಯುವುದಲ್ಲ. ಇದಕ್ಕೆ ನೀವು ಕರೆಕ್ಟ್ ಆಗಿ ಮಾತಾಡಿ. ಈಗ ವಾಲ್ಮೀಕಿ ಸಂಬಂಧ ಬಗ್ಗೆ ಮಾತಾಡಿ.
ಇವತ್ತ ನೂರಕ್ಕ ನೂರರಷ್ಟು ನೋಡ್ರಿ, ಮತ್ತೆ ಇಂಥ
ಆಯ್ತು, ಒಮ್ಮೆ ಪ್ಲೀಸ್ ಕೂತ್ಕೊಳ್ಳಿ ಅಮ್ಮ, ಒಮ್ಮೆ ಆಯ್ತು, ಒಮ್ಮೆ ಕೂತ್ಕೊಳ್ಳಿ. ಈಗಲೇ ಇಲ್ಲಿದ್ದೇ ಮುಗಿಲಿಲ್ಲ, ಅಲ್ಲಿಂದ ಸ್ಟಾರ್ಟ್ ಆಗ್ಲಿಕ್ಕೆ.
ಇದಲ್ಲ ಓದಕ್ಕಾಗುತ್ತೆ.
ಒಮ್ಮೆ ಕೂತ್ಕೊಳ್ಳಿ, ಈಗ ಒಮ್ಮೆ ಕೂತ್ಕೊಳ್ಳಿ, ನೀವು ಸ್ಟಾರ್ಟ್ ಮಾಡಿ.
ವಾಲ್ಮೀಕಿ ನಿಗಮದಿಂದ
ಆಯ್ತು
ಕೆಲ ಹಣಕಾಸು ಸಂಸ್ಥೆಗೆ ಹಣ ವರ್ಗಾವಣೆ ಆಗಿದೆ.
ಆಯ್ತಮ್ಮ, ಮಾತಾಡುವ ಗಡಿಬಿಡಿ ಮಾಡಬೇಡಿ. ಸಮಾಧಾನ ಸಮಾಧಾನ,
ಈ
ಕೆಲಸ ಮಾಡ್ಲಿಕ್ಕೆ
ಟೆನ್ಷನ್
ಸಂಸ್ಥೆಯಿಂದ ಬಂದ
ಹೇಳ್ಬಿಡಿ.
ಮಾಡಬೇಡಿ, ಕೂತ್ಕೊಳ್ಳಿ.
ಹಣವನ್ನು ಖಾತೆ
ಸುಮ್ನೆ ಇವರು ಸುಮ್ನೆ ಇದು
ನಿಮ್ಗೆ
ಹೊಂದಿದವರು ನಗದು ರೂಪದಲ್ಲಿ
ರಾಜಕೀಯ ಮಾತ್ರ.
ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ಮರಳಿಸಿದರೆ ಶೇಕಡ ಹತ್ತರಷ್ಟು ಕಮಿಷನ್ ಕೊಡುವ ಆಮಿಷ ಒಡ್ಡಲಾಗಿತ್ತು.
ಅವ್ರಿಗಷ್ಟು ದಲಿತರ ಬಗ್ಗೆ ಕಾಳಜಿ ಇದ್ರೆ ಅವ್ರ ಸಂಸದರನ್ನ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಮಾಡ್ಲಿಕ್ಕೆ ಹೇಳಿ, ಆಮೇಲೆ ದಲಿತರ ಪರ ಮಾತಾಡ್ಲಿಕ್ಕೆ ಹೇಳಿ.
ಎಸ್ಐಟಿ ಹಾಗೂ ಇಡಿ ತನಿಖೆ ತೀವ್ರಗೊಂಡ ನಂತರ ಆ ಕ್ರಮದಲ್ಲಿ ಭಾಗಿಯಾದವರು ತಟಸ್ಥರಾಗಿದ್ದಾರೆ. ಎಸ್ಐಟಿ ಮತ್ತು ಇಡಿ ಇದು ತನಿಖೆ ಆದ ನಂತರ ಬೂದಿ ಆಳಿನ ಕೆ ವೆಂಕಟರಾಘು ಹಾಗೂ ಅವರ ಕುಟುಂಬದವರಿಗೆ ತೊಂಬತ್ತೆಂಟು ಲಕ್ಷ ರೂಪಾಯಿ ವಾಲ್ಮೀಕಿ ನಿಗಮದ ಹಣ ಹೋಗಿದೆ. ವಾಲ್ಮೀಕಿ ನಿಗಮದ ಹಣ ಒಂದೇ ಒಂದು ಕುಟುಂಬಕ್ಕೆ ಹೋಗಿದೆ.
ಅದು ತನಿಖೆ ನಡೀತಾ ಇದ್ದಲ್ಲಿ ನೀವು ಹೇಳಿ, ಸಜೆಷನ್ ಹೇಳಿ, ಏನ್ ಮಾಡ್ಬೇಕು ಹೇಳಿ. ಅವ್ನು ಜೈಲಿಗೆ ಹಾಕಬೇಕಾ, ಫಾಸಿಗಳು ಏನು ಹೇಳಿ, ಏನಾದ್ರು ಒಂದು.
ಮಾನ್ಯ ಅಧ್ಯಕ್ಷರೇ,
ಓದಿದ್ ನಾವೇನ್ ಮಾಡುದಿಲ್ಲ, ನಾನು ಓದಿದ್ದೇನೆ ಬೆಳಿಗ್ಗೆ.
ಆಯ್ತು, ನಾನು ಹೇಳ್ತಿದ್ದೇನೆ. ಇವತ್ತು ಜವಾಬ್ದಾರಿ ಯಾರ್ದೈತಿ? ಇದು ಇದ್ರ ಜವಾಬ್ದಾರಿ ಯಾರೈತಿ?
ಆಯ್ತು
ಇವತ್ತು ರೈತರಲ್ಲಿ ಹಗರಣ, ಕಾರ್ಮಿಕರಲ್ಲಿ ಹಗರಣ, ಎಸ್ ಟಿ ಅಲ್ಲಿ ಹಗರಣ, ಎಸ್ ಸಿ ಅಲ್ಲಿ ಹಗರಣ, ಮುಸ್ಲಿಂರಲ್ಲಿ ಹಗರಣ, ಇದಕ್ಕೆಲ್ಲದಕ್ಕೂ
ಆಯ್ತು
ಇದ್ ಮಾಡಿದವರ ನೀವು,
ಜವಾಬ್ದಾರಿ ಇದ್ದವರು ಮುಖ್ಯಮಂತ್ರಿಗಳು.
ಆಯ್ತು, ಉತ್ತರ ಕೊಡ್ತಾರೆ ಈಗ.
ಇದ್ ನಡೆದಿದೆ ನಿಮ್ಮ ಅವಧಿನಲ್ಲಿ.
ಮುಖ್ಯಮಂತ್ರಿಗಳಾದವರು
ನಾರಾಯಣ ಸ್ವಾಮಿ ಅವರೇ,
ಇದಕ್ಕೆ ಪಿತಾಮಹರ ನೀವು.
ನಡೆಸಬೇಕು.
ನಾರಾಯಣ ಸ್ವಾಮಿ ಅವರೇ ಕೂತ್ಕೊ.
ಆರು ನಿಗಮದಲ್ಲಿ ಕೋವಿಡ್ ಕೋವಿಡ್
ಮುಖ್ಯಮಂತ್ರಿಗಳಾದವ್ರಿಗೆ ಇದನ್ನ ನಡ್ಸಕ್ಕಾಗಲಿಕ್ಕಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಲೇರು, ರಾಜೀನಾಮೆ ಕೊಟ್ಟು
ಓಕೆ, ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಹೋಲಿ,
ಆಯ್ತು, ಕೂತ್ಕೊಳ್ಳಿ.
ಆರ್ ನಿಗಮದಲ್ಲಿ ಬಿಜೆಪಿ ಅವಧಿಯಲ್ಲಿ
ರಾಜೀನಾಮೆ ಕೊಟ್ಟು ಹೋಲಿ.
ಆಯ್ತು
ಆಗಿದೆ.
ಈ ರೀತಿ ಸುಮ್ಮನೆ ದಲಿತರ ಹೆಸರಿನಲ್ಲಿ, ಅಲ್ಪಸಂಖ್ಯಾತರ ಹೆಸರಿನಲ್ಲಿ, ಹಿಂದುಳಿದವರ ಹೆಸರಿನಲ್ಲಿ, ರೈತರ ಹೆಸರಿನಲ್ಲಿ, ಲೇಬರ್ ಡಿಪಾರ್ಟ್ ಕಾರ್ಮಿಕರ ಹೆಸರಿನಲ್ಲಿ ಓಡ್ತಾ ಇದ್ಕೊಂಡು ಬಂದು ಅವ್ರಿಗೆಲ್ಲ ಏನ್ ಅನ್ಯಾಯ ಆಗತೈತಿ ಅದ್ರ ಮೇಲೆ ಏನ್ ಪ್ರಿಸೈಡ್ ಮಾಡ್ತಾ ಇದಾರಲ್ಲ, ಯಾವುದೇ ನೈತಿಕ ಹಕ್ಕಿಲ್ಲ.
ಆಯ್ತು, ಓಕೆ, ಆಯ್ತು ಆಯ್ತು ಆಯ್ತು.
ಇವತ್ತು ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡ್ಲಿ ಅಂತ ನಾವು ಒತ್ತಾಯ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ.
ಪೊನ್ನಣ್ಣ ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ನಿಮ್ಮ ಮುಖ್ಯಮಂತ್ರಿಗಳೇ ಎಷ್ಟು ಜನ ರಾಜೀನಾಮೆ ಕೊಟ್ಟಿದ್ರು?
ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ. ನಾರಾಯಣ ಸ್ವಾಮಿ ಪೊನ್ನಣ್ಣ ಮಾತಾಡಿ, ಕೂತ್ಕೊಳ್ಳಿ ಒಮ್ಮೆ.
ನಿಮ್ಮ ಮುಖ್ಯಮಂತ್ರಿ.
ನಾರಾಯಣ ಸ್ವಾಮಿ ಅವರು ಕೂತ್ಕೊಳ್ಳಿ. ಯಾಕೆ ನೀವು ಚರ್ಚೆ ಮಾಡ್ತೀರಿ?
ಸರ್, ನನಗೂ ಒಂದ್ ಮಾತಾಡಕ್ ಅವಕಾಶ ಕೊಡ್ರಿ ಸರ್.
ನೀವು ಕೂತ್ಕೊಳ್ಳಿ ಇಲ್ಲಿ. ನೀವ್ ಯಾಕೆ ಮುಖ್ಯ ಉತ್ತರ ಕೊಡ್ತಾರೆ?
ಅಧ್ಯಕ್ಷರೇ, ಅಧ್ಯಕ್ಷರೇ.
ಪುನಃ ಮಾತಾಡಿ.